ಎಲ್ಲ ನಮ್ಮ ಸೌಜನ್ಯ ಪರ ಹೋರಾಟ ನಮಸ್ತೆ ದಿನಾಂಕ ಇಪ್ಪತ್ತೇಳು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ದಕ್ಷಿಣ ಕನ್ನಡ ಜಿಲ್ಲೆ ಬೆಳ್ತಂಗ ತಾಲೂಕು ತಾಲೂಕು ಕಚೇರಿ ತರಿಸಿದಾರ ಮುಖಾಂತರವಾಗಿ ನಾವು ಒಂದು ಮನವಿ ಮಾಡುವ ಒಂದು ಕಾರ್ಯಕ್ರಮ ಇಟ್ಕೊಂಡಿದೀವಿ ಅಂದರೆ ಸೌಜನ್ಯ ಹೋರಾಟಗಾರರ ಮೇಲೆ ಗಡಿಪಾರು ಆದೇಶ ತರೋದು ಪ್ರಕರಣಗಳು ದಾಖಲು ಮಾಡೋದು ಇದರ ಮುಖಾಂತರವಾಗಿ ಅವರಿಗೆ ಒಂದು ಮಾನಸಿಕ ಕಿರುಕುಳ ಕೊಡೋದು ಅದು ಅಲ್ಲದೆ ಪ್ರಕರಣ ದಾಖಲು ಮಾಡಿ ದಾಖಲು ಮಾಡಿದ ನಂತರ ಅವರನ್ನು ಪ್ರತಿಯೊಬ್ಬರನ್ನು ಈ ಧರ್ಮಸ್ಥಳಕ್ಕೆ ಈ ಬೆಳ್ತಂಗಡಿ ತಾಲೂಕಿಂದ ಗಡಿಪಾರು ಮಾಡೋ ಕೆಲಸವನ್ನು ಮಾಡ್ತಾ ಇದೆ ಇದರ ವಿಷಯವಾಗಿ ಸರ್ಕಾರಕ್ಕೆ ಒಂದು ಮನವಿ ಮಾಡ್ತಾ ಇದ್ದಂದರೆ ಸರ್ಕಾರಕ್ಕೆ ಒಂದು ಇದರ ಗಂಭೀರತೆಯನ್ನು ತಿಳಿಸೋ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ ಯಾವ ರೀತಿಯಲ್ಲಿ ಅಂತ ಹೇಳಿದ್ರೆ ಅವತ್ತು ಏನು ಯಾರ್ಯಾರ ಮೇಲೆ ಸೌಜನ್ಯ ಹೋರಾಟಗಾರರ ಮೇಲೆ ಪ್ರಕರಣಗಳು ದಾಖಲಿಸಿ ಎಷ್ಟು ಪ್ರಕರಣಗಳಾಗಿದೆ ಎಂಬುದರ ಬಗ್ಗೆ ಅದನ್ನು ಸರ್ಕಾರಕ್ಕೆ ನಾವೊಂದು ಸಹಿ ಸಂಗ್ರಹ ಮಾಡಿ ಕಪ್ಪು ಪಟ್ಟಿಯನ್ನು ಕಟ್ಟಿ ಅದರ ಮುಖಾಂತರವಾಗಿ ತರಿಸ್ತಾರೆ ಕೊಟ್ಟು ಅದರ ಮುಖಾಂತರ ನಾವು ಮುಖ್ಯಮಂತ್ರಿಗೆ ಕಳ್ಸೋ ಕೆಲಸವನ್ನು ಮಾಡ್ತಾ ಇದ್ದೀವಿ ಈ ಕೆಲಸಕ್ಕೆ ಪ್ರತಿಯೊಬ್ಬ ಸೌಜನ್ಯ ಹೋರಾಟ ಕೈ ಅಲ್ಲಿ ಬರಲೇಬೇಕು ಬಂದು ಎಲ್ಲರೂ ನಿಮ್ಮ ನಿಮ್ಮ ಸೈನ್ ಮಾಡ ಸೈನ್ ಮಾಡಿ ಜನರಿಗೆ ತಿಳಿಸ್ಬೇಕು ನಾವು ಇಲ್ಲಿ ಬಂದಿದ್ದೀವಿ ಎಂಬುದನ್ನು ನಾವೆಲ್ಲೋ ಕೂತು ನಾವು ಇದ್ದೀವಿ ನಿಮ್ಮೊಟ್ಟಿಗೆ ಮುಂದೆ ಇದ್ದೀವಿ ಹಿಂದೆ ಅದು ಬೇಕಂದ್ರೆ ಇಲ್ಲ ಪ್ರತಿಯೊಬ್ಬರಿಗೆ ಹೇಳ್ತಾ ನೀವು ಅಲ್ಲಿಗೆ ಬರಲೇಬೇಕು ಬಂದು ನಾವು ನಾವು ಇದ್ದೀವಿ ನಾವು ನೋಡಿ ಸೌಜನ್ಯ ಹೋರಾಟ ಪರವಾಗಿ ಸೌಜನ್ಯ ಹೋರಾಟಗಾರರೊಂದಿಗೆ ಮಹೇಶನೊಂದಿಗೆ ನಾವು ಇದ್ದೀವಿ ಎಂಬುದನ್ನು ನೀವು ಅಲ್ಲಿ ಬಂದು ತೋರಿಸ್ಕೊಳ್ಬೇಕು ಇದರ ಮಧ್ಯೆ ಅಲ್ಲಿ ಒಂದು ಸುದ್ದಿ ಆಗ್ತಾಯಿದೆ ಏನೋ ಸೌಜನ್ಯ ಹೋರಾಟಗಾರರಿಗೆ ಎಸ್ ಐ ಟಿಯಿಂದ ನೋಟಿಸ್ ಆಗಿದೆ ಇಪ್ಪತ್ತೇಳು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಹತ್ತುವರೆಗೆ ಎಸ್ ಐ ಟಿ ಬರಬೇಕು ನೋಡಿ ಹೋರಾಟ ಏನೋ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ ಅದಕ್ಕೆ ಅಡ್ಡ ಆಗ್ತಾ ಇದೆ ಅದನ್ನು ನಿಲ್ಲಿಸಬೇಕೆಂಬ ಉದ್ದೇಶದಿಂದ ಈ ರೀತಿಯಲ್ಲಿ ಮಾಡ್ತಾ ಇದನ್ನೋ ಒಂದು ಸುದ್ದಿ ಬರ್ತಾ ಇದೆ ಆದರೆ ನೋಟಿಸ್ ಬಂದಿರೋದು ಸತ್ಯ ಕೆಲವೊಂದು ಮಾಧ್ಯಮದಲ್ಲಿ ಬಂಧನ ಆಗುತ್ತೆ ಬಂಧಿಸ್ಬೋದು ಈ ರೀತಿಯಲ್ಲಿ ಕೊಡ್ತಾ ಇದ್ದಾರೆ ಆದರೆ ಇನ್ನೊಂದು ನಾವು ಎರಡು ಲಿಕ್ಕಿ ಇಚ್ ಇಚ್ತಾ ಇದ್ದೀನಿ ನೋಡಿ ಆ ನೋಟ್ಸಲ್ಲಿ ಇರೋ ಒಂದು ಸಾರಾಂಶ ಏನಂತ ಹೇಳಿದ್ರೆ ಹತ್ತುವರೆ ಟೈಮ್ ಕೊಟ್ಟಿದ್ದಾರೆ ಹತ್ತುವರೆಗೆ ಬರದಿದ್ದರೆ ಬಂಧಿಸುವ ಅವಕಾಶ ಇದೆ ಅವರಿಗೆ ಬಂದಿಸ್ಕ ಕರ್ಕೊಂಡು ಹೋಗ್ಬೋದು ಅದು ತೋರಿಸ್ತಾರೆ ಅದಕ್ಕೆ ನಾವೇನಿದ್ರು ಎಸ್ ಐ ಟಿ ಅವರಿಗೆ ಆ ಮನವಿ ಕೊಡ್ತೀವಿ ನಮಗೆ ಒಂದು ಹನ್ನೆರಡು ಗಂಟೆಗಳ ತಾನೇ ಟ ಕಾಲಾವಕಾಶವನ್ನು ಕೇಳ್ತೀವಿ ಆನಂತರ ನಾವು ಬರ್ತೀವಿ ಬರ್ತೀವಂತಲೂ ಹೇಳ್ತೀವಿ ಅವರಿಗೆ ಅದಕ್ಕೆ ಅವ್ರು ಸ್ಪಂದಿಸ್ತಾರಂತರೂ ನಮಗೆ ಗೊತ್ತು ಅಲ್ಲ ಸ್ಪಂದಿಸ ಇದ್ದರೆ ಕರ್ಕೊಂಡು ಹೋದ್ರೆ ಹೋಗಿ ಆ ಸಂತೋಷವಾಗಿ ಅದಕ್ಕೂ ಹೋಗೋಣ ನಾವು ಹೋರಾಟ ಮಾಡ್ತಾ ಇರೋದು ಏನು ಅತ್ಯಾಚಾರಿಗಳ ವಿರುದ್ಧ ದೇಶದ್ರೋಹಿಗಳ ವಿರುದ್ಧ ಹೋರಾಟ ಮಾಡ್ತಾ ಇರೋದು ಇದಕ್ಕೋಸ್ಕರ ನಾವು ಯಾವ ತ್ಯಾಗಕ್ಕೂ ತಯಾರಾಗಿದ್ದೀವಿ ಅದಕ್ಕೋಸ್ಕರ ನಾವು ಹೇಳ್ತೇವೆ ಕರ್ನಾಟಕ ರಾಜ್ಯದ ಅಂತ ಹೇಳ್ತೀವಿ ನೋಡಿ ಅವತ್ತು ನೋಟಿಸ್ ಕೊಟ್ಟಿದ್ದಾರೆ ಸುದ್ದಿಗೋಸ್ಕರ ಯಾರೋ ಈ ಹೋರಾಟ ಈ ಒಂದು ಮನೆ ಮಾಡೋ ಕಾರ್ಯಕ್ರಮ ಹಿಂದೆ ಹೋಗಬೇಡಿ ಪ್ರತಿಯೊಬ್ಬರು ಬನ್ನಿ ಪ್ರತಿಯೊಬ್ಬರು ಬೆಳ್ತಂಗಾಡಿ ತಾಲ್ಲೂಕು ಚೆನ್ನಾಗಿ ಮುಂಬಾಗಿ ಬರಲೇಬೇಕು ಬಂದು ಅಲ್ಲಿ ಸೈನ್ ಮಾಡಲಿಕ್ಕಿದೆ ಪ್ರತಿಯೊಂದು ಪತ್ರಗಳು ಆ ಪತ್ರಗಳೆಲ್ಲ ಸೈನ್ ಮಾಡಿ ನಾವು ಅಲ್ಲಿ ಕೊಡಬೇಕು ಆ ನಂತರ ಮುಂದಿನ ದಿನಗಳಲ್ಲಿ ನಿಮಗೆ ಇದೇ ರೀತಿಯಲ್ಲಿ ಎಲ್ಲಿ ತಾಲೂಕು ಕಚೇರಿಯ ತಹಸೀಲ್ದಾರ್ ಮುಖಾಂತರ ಪಿ ಡಿ ಮುಖಾಂತರ ಇಲ್ಲ ಡಿ ಸಿ ಮುಖಾಂತರವಾಗಿ ಸರ್ಕಾರಕ್ಕೆ ಮನೆ ಮಾಡೋ ಕೆಲಸವನ್ನು ಮುಂದುವರಿಸಬಹುದು ಅದಕ್ಕೋಸ್ಕರ ಇಪ್ಪತ್ತೇಳು ಹತ್ತು ಎರಡು ಸಾವಿರದ ಇಪ್ಪತ್ತೈದು ಸೋಮವಾರ ಪೂರ್ವನ ಹತ್ತುವರೆ ಗಂಟೆಗೆ ಪ್ರತಿಯೊಬ್ಬರ ಸೌಜನ್ಯ ಹೋರಾಟವರು ನ್ಯಾಯಪರ ಹೋರಾಟಗಾರರು ನಮ್ಮೊಂದಿಗೆ ಕೈ ಜೋಡಿಸಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕಾಗಿ ಈ ಮೂಲಕ ಎಲ್ಲರಲ್ಲೂ ವಿಳಿತಿಸ್ಕೊಳ್ತಾರೆ